Raghavendra ಸ್ವಾಮಿಗೆ ಈ ಒಂದು ವಸ್ತುವನ್ನು ಅರ್ಪಿಸಿ ನೀವು ಭಕ್ತಿ ಸಂಕಲ್ಪ ಮಾಡಿ ಬೇಡಿಕೊಂಡರೆ ನಿಮ್ಮ ಸಕಲ ಇಷ್ಟಾರ್ಥಗಳು ಮತ್ತು ಬೇಡಿಕೊಂಡಿದ್ದು ಎಲ್ಲವೂ ಈಡೇರುತ್ತದೆ. ರಾಯರು ಕಲಿಯುಗದ ದೈವ, ಆತನಿಗೆ ಏನೇ ಕೇಳಿದರೂ ಭಕ್ತರನ್ನು ನಿರಾಕರಿಸುವುದಿಲ್ಲ ಎನ್ನುವ ನಂಬಿಕೆ ಆಗಲಿಂದಲೂ ಇದೆ. ಗುರು ರಾಯರನ್ನು ಒಲಿಸಿಕೊಳ್ಳುವಂತಹ ಆ ವಸ್ತು ಯಾವುದು, ಅದನ್ನು ನಾವು ಹೇಗೆ ಗುರು ರಾಯರಿಗೆ ಸಮರ್ಪಿಸಬೇಕು ಅನ್ನುವ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಂತರ ವಿಡಿಯೋನ ನೋಡಿ. ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಹಾಕಿ ಈ ವಿಡಿಯೋನ ಶೇರ್ ಮಾಡಿ. ಕಷ್ಟದ ಜೀವನ ಇಲ್ಲದೆ ಇರುವ ವ್ಯಕ್ತಿ ಈ ಜಗತ್ತಿನಲ್ಲಿ ಯಾರೂ ಇರಲು ಸಾಧ್ಯವಿಲ್ಲ. ಎಂತಹ ಕಷ್ಟ ಇದ್ದರೂ ಪರಿಹರಿಸಿಕೊಡುವ ಏಕೈಕ ಗುರುಗಳು ಅಂದರೆ ರಾಯರ ಪರಮ ಭಕ್ತರು, ಪಂಡಿತರು, ದೈವಜ್ಞರು ಶ್ರೀ ಪರಿಮಳ ಆಚಾರ್ಯರು. ದಕ್ಷಿಣ ಭಾರತದ ಪ್ರಖ್ಯಾತ ಜ್ಯೋತಿಷಿಗಳು ಇವರು. ನಿಮ್ಮ ಸಮಸ್ಯೆಗಳನ್ನು ಇವರಲ್ಲಿ ಹೇಳಿಕೊಂಡು ಪರಿಹಾರವನ್ನು ಮಾಡಿಸಿ. ಇನ್ನು ಗುರು ರಾಯರಿಗೆ ಯಾವ ವಸ್ತುವನ್ನು ಅರ್ಪಿಸಿದರೆ ಒಲಿಸಿಕೊಳ್ಳಬಹುದು ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ಯಾವ ನಿಯಮವನ್ನು ಮಾಡಬೇಕು? ಗುರುವಾರ ರಾಯರ ಮಠಕ್ಕೆ ಅಥವಾ ರಾಯರ ದೇವಸ್ಥಾನಕ್ಕೆ ಹೋಗುತ್ತೀನಿ ಅನ್ನುವವರು ಬುಧವಾರವೇ ಕೆಲವೊಂದು ನಿರ್ದಿಷ್ಟ ನಿಯಮಗಳನ್ನು ಮಾಡಿರಬೇಕಾಗುತ್ತದೆ. ಅಂದರೆ ಬುಧವಾರ ಸಂಜೆ ನೀವು ತಲೆ ಸ್ನಾನ ಮಾಡಿಕೊಳ್ಬೇಕು. ಯಾವುದೇ ಕಾರಣಕ್ಕೂ ಬುಧವಾರ ನೀವು ಮಾಂಸ ಆಹಾರವನ್ನು ಸೇವನೆ ಮಾಡಬಾರ್ದು. ಗುರುವಾರವೂ ಸಹ ಸೇವನೆ ನೀವು ಹೇಗಿದ್ರೂ ಮಾಡುವುದಿಲ್ಲ. ಬುಧವಾರದಿಂದಲೇ ಆ ನಿಯಮವನ್ನು ಅನುಸರಿಸಬೇಕಾಗತ್ತೆ. ತಲೆ ಸ್ನಾನ ಮಾಡಿದ ಬಳಿಕ ಗುರುರಾಯರ ಅನುಗ್ರಹ ನಿಮ್ಮ ಮೇಲೆ ಇರಬೇಕು ಅನ್ನುವ ಕಾರಣಕ್ಕಾಗಿ ರಾಯರಿಗೆ ಸಂಬಂಧಪಟ್ಟ ಫೋಟೋ, ವಿಗ್ರಹ ಎಲ್ಲವನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ಅಂದರೆ ಬುಧವಾರವೇ ಸ್ವಚ್ಛ ಮಾಡಿಕೊಂಡಿರಬೇಕು. ಒಂದು ಪುಟ್ಟ ಬಿಳಿಯ ತಟ್ಟೆಯ ಮೇಲೆ ಅಕ್ಕಿಯನ್ನು ತುಂಬಿಸಿ ಗುರುರಾಯರ ವಿಗ್ರಹ ಅಥವಾ ಫೋಟೋವನ್ನು ಅದರ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇದು ಮನೆಯಲ್ಲಿ ಮಾಡುವಂತಹ ಪೂಜೆ ಆಗಿರಬೇಕು. ಗುರುವಾರ ಬೆಳಿಗ್ಗೆ 5 ಗಂಟೆಗೆ ಎದ್ದು ಸ್ನಾನಾದಿಗಳನ್ನು ಮಾಡಿ 6 ಗಂಟೆಗೆ ಮಹಾಮಂಗಳಾರತಿ ಪೂಜೆಯನ್ನು ಮಾಡಿ ನೀವೇನು ಮಾಡಬೇಕು, ರಾಯರ ಮಠ, ಮನೆ ಹತ್ತಿರ ಬರುವಂತಹ ರಾಯರ ಮಠ ಅಥವಾ ದೇವಸ್ಥಾನಕ್ಕೆ ಹೋಗಿ ತುಳಸಿಯ ಒಂದು ಪುಟ್ಟ ಮಾಲೆಯನ್ನು ರಾಯರಿಗೆ ಅರ್ಪಿಸಬೇಕು. ಅಲ್ಲಿ ನೀಡುವಂತಹ ರಾಯರ ಅಕ್ಷತೆಯನ್ನು ಮನೆಗೆ ತೆಗೆದುಕೊಂಡು ಬಂದು ಆ ಅಕ್ಕಿ ಇರುತ್ತಲ್ಲ ಅದರ ಮೇಲ್ಗಡೆ ಇಡಬೇಕು. ಸಂಪೂರ್ಣ ರಾಯರ ಅನುಗ್ರಹ ಆಗಲಿ ಅಂತ ಬೇಡಿಕೊಂಡು ಸಂಜೆ ನೀವು ಏನು ಮಾಡಬೇಕು, ರಾಯರಿಗೆ ಮನೆಯಲ್ಲಿರುವಂತಹ ಮೂರ್ತಿ ಅಥವಾ ಫೋಟೋಗೆ ಮಂಗಳಾರತಿಯನ್ನು ಮಾಡಿದ ಬಳಿಕ ಅಲ್ಲಿರುವಂತಹ ಅಕ್ಕಿಯನ್ನು ನೀವು ರಾತ್ರಿ ಊಟಕ್ಕೆ ಉಪಯೋಗಿಸಿ, ತುಂಬ ಒಳ್ಳೆಯದಾಗುತ್ತೆ. ಅಂದುಕೊಂಡದ್ದು ಕಷ್ಟಗಳು ಎಲ್ಲವೂ ನಿವಾರಣೆ ಆಗುತ್ತೆ. ಕಷ್ಟ ಅಂತ ಬಂದಾಗ ಶಾಶ್ವತವಾಗಿ ಪರಿಹಾರ ಮಾಡುವ ಏಕೈಕ ಗುರುಗಳು ಅಂದರೆ ರಾಘವೇಂದ್ರ ಜ್ಯೋತಿಷ್ಯ ಫಲದ ದೈವಜ್ಞ ಪಂಡಿತರು ಶ್ರೀ ಪರಿಮಳ ಆಚಾರ್ಯರು. ಇವರಿಗೆ ಒಂದು ಕರೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ.